ಗೌಡಗೆರೆ ಹೋಬಳಿ ನೀರಾವರಿ ಹಕ್ಕೊತ್ತಾಯ ಸಮಿತಿ ಅಂದ್ರೆ ನಾವು ಹಕ್ಕೊತ್ತಾಯ ಮಾಡ್ತಿದೀವಿ ಬಿಟ್ರೆ ಯಾರ ವಿರುದ್ಧ ಪ್ರತಿಭಟನೆ ಮಾಡ್ತಿರ್ಲಿಲ್ಲ, ಧಿಕ್ಕಾರಕ್ಕೆ ಹೋಗ್ತಿರ್ಲಿಲ್ಲ. ನಮ್ಮ ಉದ್ದೇಶ ಗೌಡಗೆರೆ ಹೋಬಳಿಯ ಜನರ ಹಿತ, ರೈತರ ಹಿತ ಕಾಪಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಆದ್ರೆ ಅದಕ್ಕೂ ಮುಂಚೆ ಬೇರೆಯವರೆಲ್ಲ ಮುಂಚೂಣಿಲಿ ಬಂದ್ರು. ಅವರ ಇವಾಗ ನಾವು ನಿಮಗೆ ಸಾಥ್ ಕೊಡ್ತೀವಿ ಅಂತ ನಾವು ಸೇರ್ಕೊಂಡ್ವಿ. ಅದೇನೋ ಕಾರಣಾಂತರ ಅವ್ರೇನ್ ಭರವಸೆ ಕೊಟ್ರೋ ಗೊತ್ತಿಲ್ಲ, ಅವ್ರಿಗೇನ್ ಭರವಸೆ ಕೊಟ್ರೋ, ನೀರೇ ತಂದ್ಬಿಡ್ತೀನಿ ಅಂತ ಭರವಸೆ ಕೊಟ್ರೋ ಗೊತ್ತಿಲ್ಲ. 16ನೇ ತಾರೀಕುವರೆಗೂ ಇರ್ಲಿ, ಅದಕ್ಕೂ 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 ತಾಳೆ ಸೌಮ್ಯತೆನೇ ಇಲ್ಲ. ನಾವು ಪ್ರತಿಭಟನೆ ಮಾಡೋದಕ್ಕೂ, ನಾವು ಪಾದಯಾತ್ರೆ ಹೋಗೋದಕ್ಕೂ, 16ನೇ ತಾರೀಕು ಕೋರ್ಟಲ್ಲೋ ಸುಪ್ರೀಂ ಕೋರ್ಟ್ ಅಲ್ಲಿ ಇರೋದಕ್ಕೂ ಅದಕ್ಕೂ ಅದಕ್ಕೂ ಸೌಮ್ಯತೆನೇ ಇಲ್ಲ. ಆದ್ರೂ ಕೂಡ ಇವರು 16ನೇ ತಾರೀಕುವರೆಗೂ ಟೈಮ್ ಕೊಡ್ರಿ, ನಾವು ಅದನ್ನ ರದ್ದು ಮಾಡಿಲ್ಲ, ಮುಂದುವರಿಸ್ತೀನಿ ಅಂತ ಹೇಳಿದ್ರು. ಬಟ್ ಅವ್ರ ಉದ್ದೇಶ ಏನಿದೆ ಗೊತ್ತಿಲ್ಲ, ಮತ್ತೆ ಸಾಧಕ ಬಾಧಕಗಳು ಏನಿತ್ತು ಗೊತ್ತಿಲ್ಲ. ಬಟ್ ನಮಗೇನು ನಮ್ಮ ಉದ್ದೇಶ, ಯಾಕೆಂದ್ರೆ ಗೌಡಗೆರೆ ಹೋಬಳಿಯ ಜನ ಎಷ್ಟು ಉತ್ಸುಕತೆಯಿಂದ ಕಾಯ್ತಾ ಇದ್ರು ಅಂದ್ರೆ ಇದನ್ನ ಮಾಡ್ಬೇಕು, ಯಾಕೆಂದ್ರೆ ನಮ್ಗೆ ಅನ್ಯಾಯ ಆಗಿದೆ, ಹೌದು ಸತ್ಯ, ವಾಸ್ತವ ಗೊತ್ತು, ವಾಸ್ತವ ಎಲ್ಲರಿಗೂ ಗೊತ್ತಿರೋದ್ರಿಂದ ನಮ್ಗೆ ಅನ್ಯಾಯ ಆಗಿದೆ, ನಾವು ಮಾಡ್ಲೇಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ರು. ಬಟ್ ಬ್ರಹ್ಮ ನಿರಸ ಆಯ್ತು. ಯಾಕೆಂದ್ರೆ ಇವತ್ತು 5,000 10,000 ಜನ ಸೇರ್ತಿದ್ರು, ಎಷ್ಟು ಸೇರ್ತಿದ್ರು ಗೊತ್ತಿಲ್ಲ, ನಿರೀಕ್ಷೆಗೂ ಮೀರಿ ಇದಿತ್ತು, ನಮಗೆ ಬ್ರಹ್ಮ ನಿರಸ ಆಯ್ತು. ಅದಕ್ಕಾಗಿ ಗೌಡಗೆರೆ ಹೋಬಳಿಯ ರೈತ ಬಾಂಧವರು, ಅದರಲ್ಲೂ ಯುವಕ ಮಿತ್ರರು ಹೆಚ್ಚಿನ ಉತ್ಸಾಹವನ್ನು ತೋರಿದ್ರು. ಅದಕ್ಕೆ ಅವರಿಗೆ ದಯಮಾಡಿ ಕ್ಷಮೆ ಇರ್ಲಿ ಅಂತ ನಾವು, ಯಾಕೆಂದ್ರೆ ದಯಮಾಡಿ ಕ್ಷಮೆ ಇರ್ಲಿ ಅಂತ ಕೇಳ್ಕೊಂತೀವಿ. ಮುಂದಿನ ದಿನದಲ್ಲಿ ಇದು ಯಾವ ರೀತಿ ಸ್ವರೂಪ ಪಡೆಯುತ್ತೋ ಗೊತ್ತಿಲ್ಲ, ಇದು ಉಗ್ರ ಸ್ವರೂಪನೇ ಪಡೆಯುತ್ತೋ ಇಲ್ಲ ಬೇರೆ ರೀತಿ ಪಡೆಯುತ್ತೋ ಗೊತ್ತಿಲ್ಲ. ನಾವು ಶಾಂತಿ ರೂಪ, ಮೊದಲ ಬಾರಿಗೆ ಶಾಂತಿ ಇದರಲ್ಲಿ ಹೋಗ್ಬೇಕು ಅಂದ್ಕೊಂಡಿದೀವಿ. ಹಂಗಾಗಿ ಈ ಅಣ್ಣ ಹೇಳ್ದಂಗೆ 16 ಕಳೆದ ಮೇಲೆ 25ಕ್ಕೋ ಇಲ್ಲ 30ಕ್ಕೋ ಯಾವ್ದೋ ಒಂದು ನಿಗದಿಪಡಿಸ್ತೀವಿ. ನಿಗದಿಪಡಿಸಿ ಅದ್ರ ಪೂರ್ವಭಾವಿ ಸಭೆ ಮಾಡ್ತೀವಿ. ಅದನ್ನ ರೂಪುರೇಷೆಗಳು, ಹೋರಾಟದ ರೂಪುರೇಷೆಗಳು, ಪಾದಯಾತ್ರೆ ಮಾಡ್ಬೇಕು, ಬೇರೆ ಏನ್ ಮಾಡ್ಬೇಕು ಅಂದ್ರೆ ನಾವು ಧ್ವನಿ ಅಡಗಿಸೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಯುವಕ ಮಿತ್ರರು, ರೈತರು ಮತ್ತು ಗೌಡಗೆರೆ ಹೋಬಳಿಯ ಜನರ ಧ್ವನಿ ಅಡಗಿಸಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹಾಗಾಗಿ ಅದನ್ನ ನಾವು ಏನ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು ಅಂತ ನಾವು ಸಮಯ ನಿಗದಿಪಡಿಸಿ, ದಿನಾಂಕನ ನಿಗದಿಪಡಿಸಿ ಹೇಳ್ತೀವಿ. ದಯಮಾಡಿ ಮತ್ತೊಮ್ಮೆ ನಿಮಗೆ ಕ್ಷಮೆಯನ್ನ ಯಾಚಿಸ್ತಾ ಇದ್ದೀನಿ. ಧನ್ಯವಾದಗಳು.